Chitradurga ಅಂತ ಹೇಳಿದ್ರಿ, ಅಲ್ಲಿ ಪ್ರೀ ರಿಲೀಸ್ ಇವೆಂಟ್ ಮಾಡ್ತಿದ್ರ. ಅಲ್ಲಿ ಬಗ್ಗನಾಡು ಅಂತ ಹೇಳ್ಬಿಟ್ಟು ಒಂದು ಊರಲ್ಲಿ, ಸೊ ನಿಮ್ಮ ಫೋಟೋನ ಪ್ರತಿಯೊಂದು ಮನೆಯಲ್ಲೂ ಇದೆ. ಹಾಗೇನೆ ಮ್ಯಾಕ್ಸ್ ಸಿನಿಮಾ ಶುರುವಾದಾಗಿಂದನೂ ಸಹ ಒಂದು ಆಂಬುಲೆನ್ಸ್ ನ ಶುರು ಮಾಡ್ಬಿಟ್ಟು ಈಗಾಗಲೇ ಎಂಬತ್ತೇಳು ಸಮಥಿಂಗ್ ಜನರ ಒಂದು ಪ್ರಾಣವನ್ನ ಉಳಿಸಿದ್ದಾರೆ. ಅದ್ರ ಜೊತೆಗೆ ಒಂದು ಹದಿನೇಳು ಹದಿನೆಂಟು ಒಂದು ಅನಾಥ ಶವಗಳನ್ನ ಸಾಗಿಸೋದಕ್ಕೆ ಕಷ್ಟಪಟ್ಟಿದ್ದಾರೆ. ಅಂಡ್ ನಿಮ್ಮನ್ನ ಇನ್ಸ್ಪಿರೇಷನ್ ಆಗಿ ತಗೊಂಡಿದ್ದಾರೆ. ಸೊ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ ಇಷ್ಟಪಡ್ತೀರಾ?
ಸರ್, ಅದೆಲ್ಲ ಮಾಡಿದಾಗ ನನಗೆ ಭಯ. ಅವ್ರ ಪ್ರೀತಿ ನನಗೆ ಅರ್ಥ ಆಗುತ್ತೆ, ಸ್ಪಂದಿಸಿದ್ದೀನಿ ಕೂಡ. ಬಟ್ ಅದೆಲ್ಲ ಏನಾಗುತ್ತೆ, because I am a very small human being. ನಾನು ಬೆಳಗ್ಗೆ ಆದ್ರೆ ರಾತ್ರಿ ಇಪ್ಪತ್ತೈದು ಮಿಸ್ಟೇಕ್ ಮಾಡುತ್ತೆ. ಆ ಸ್ಥಾನದಲ್ಲಿ ಕೂರಿಸಿದಾಗ ಏನಾಗುತ್ತೆ, ಅದನ್ನ ತುಂಬಾ ಭಯ ಆಗುತ್ತೆ ಆಗುತ್ತೆ. I am not a perfect person. I I do my own mistake. I don't ಅವ್ರ ಅವ್ರ ನಂಬಿಕೆಗೆ ನಾನು ಅಡ್ಡ ಬರಕ್ಕೆ ಹೋಗಲ್ಲ. ಬಟ್ ನನಗೆ ಅದು ಜಾಸ್ತಿ ಕಣ್ಣಾಡ್ಸಕ್ ಹೋಗಲ್ಲ. I think that allow it be, but I'm I'm happy that ಎಲ್ಲ ಒಂದ್ ಕಡೆ if you have inspired something nice, that means ನಾನು ಏನ್ ಮಾಡ್ತಾ ಇದ್ದೀನೋ ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗೋದು ಬೆಟರ್ ಸರ್. ಎಕ್ಸ್ಟ್ರಾ ಮಾಡೋದು ಬೇಡ, ಕಮ್ಮಿ ಮಾಡೋದು ಬೇಡ, ಅದನ್ನ ಮಾಡ್ಕೊಂಡು ಹೋಗ್ತೀನಿ.